ಸರ್,
ಸರ್, mandya ಕ್ಷೇತ್ರದ
ಫೈನಲ್ ಆಗಿದೆಯಾ ಸರ್?
ಹಾಂ,
mandya ಅಭ್ಯರ್ಥಿ ಫೈನಲ್ ಆಗಿದೆ ಅಲ್ಲ, ಪ್ರಚಾರ ಶುರು ಮಾಡಿದ್ದಾರೆ
ಆಗಿದೆ ಆಗಿದೆ ಆಗಿದೆ. ಪಾರ್ಟಿ ಅನೌನ್ಸ್ ಮಾಡ್ತಾರೆ, ಪಾರ್ಟಿಯವ್ರು ಅನೌನ್ಸ್ ಮಾಡ್ತಾರೆ, ನಾನು ಅನೌನ್ಸ್ ಮಾಡೋಕೆ
ಯಾರು ಸರ್?
ಅಲ್ಲ, ಏನು ನಿಮ್ಮ ಪಕ್ಷ ಶಾಸಕರನ್ನೇ ಅಂದ್ರೆ MP ಅಭ್ಯರ್ಥಿ ಅಂತ ಹೇಳಿ ಪರಿಚಯ ಮಾಡ್ಕೊಡ್ತಾರೆ ಜನಕ್ಕೆ, ಅಂದ್ರೆ ಸೂಚನೆ ಏನೋ ಇದೆಯಾ ಅಂತ?
ನಾನು ಈಗ ಶಾಸಕರು ಕಾರ್ಯಕರ್ತರು ಪರಿಚಯ ಮಾಡ್ಕೊಳಕ್ಕೆ ಅವಕಾಶ ಇದೆ. ನಾನೊಬ್ಬ ರೆಸ್ಪಾನ್ಸಿಬಿಲಿಟಿ ಪರ್ಸನ್, ನಾನು ಘೋಷಣೆ ಮಾಡ್ತಕ್ಕಂಥದ್ದು. ಪಾರ್ಟಿ ಘೋಷಣೆ ಮಾಡೋದಕ್ಕಿಂತ ಮೊದಲು ನಾನು ಘೋಷಣೆ ಮಾಡಬಾರ್ದು. ಪಾರ್ಟಿ ಕ್ಯಾಂಡಿಡೇಟ್ ತೀರ್ಮಾನ ಆಗಿದೆ ಅಂದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ ಬಿಡಿ, ನಿಮಗೆ ಎಲ್ಲ ಗೊತ್ತಲ್ಲ, ನೀವೇ ಹೇಳ್ತೀರಾ, ಮತ್ತೆ ಯಾಕೆ ಕ್ವಶನ್ ಮಾಡ್ತೀರಾ?
ಬಟ್ ಬೇಸ್ ವರ್ಕ್ ಸ್ಟಾರ್ಟ್ ಆಗಿದೆ ಸರ್.
ಸರ್, ಈಗ sumalatha ಅವ್ರಿಗೆ ಫೋನ್ ಮಾಡಿದ್ರ ಸರ್ ಪರ್ಸನಲಿ?
ಇಲ್ಲ,
ಕೆಲವೊಂದು ವಿಚಾರಗಳು ನೀವು ಫೋನ್ ಮಾಡೋದು ಹೇಳ್ತೀನಿ ಅಂತ ಹೇಳಿದಾರೆ ಸರ್.
ನೋಡೋಣ, ಅವಶ್ಯಕತೆ ಬಿದ್ದರೆ ಮಾಡ್ತೀನಿ.
ಸರ್, ಇವಾಗ ನೀವು ನಾಟಿ ಮತ್ತೆ ಹೈಬ್ರಿಡ್ ಅಂತ ಒಂದು ಪದ ಬಳಸಿದ್ರೆ ಅದಕ್ಕೆ ಅವರೊಂದು ಟಾಂಗ್ ಕೊಟ್ಟಿದ್ದಾರೆ. ನಾಟಿ ಏನದ ಚೆಲುವಣ್ಣವರು ಅಡಿಗೆ ಮನೆ ಅಡಿಗೆ ಇಡಬೇಕು ಅಂತೇಳಿ.
ನಾಟಿ ಅಡಿಗೆ ಮನೆ ಇಟ್ಕೋಬೇಕು ಅಂತ
ಆಯಿತು ನೋಡಿ, ಅವರಷ್ಟು ಬುದ್ಧಿವಂತರಲ್ಲ ನಾನು, ಅವರು ಬುದ್ಧಿವಂತರು. ನಾನು ನಮ್ಮ ಜಿಲ್ಲೆ ನಮ್ಮ ಮಣ್ಣಿನ ಒಬ್ಬನ ಅಭ್ಯರ್ಥಿನ ಹಾಕ್ತೀವಿ ಅಂತ ಹೇಳಿದ್ದೀವಿ. ಅವರು ಅದಕ್ಕೆ ಎಕ್ಸ್ಪ್ಲನೇಷನ್ನು ಏನು ಕೊಡ್ತಾರೆ ಕೊಡಲಿ, ಅದಕ್ಕೇನು ನನಗೇನು ಬೇಜಾರಿಲ್ಲ. ಅವರೊಬ್ಬರು ಸಂಸದರಾಗಿದ್ದಾರೆ, ಈಗ ರಾಷ್ಟ್ರೀಯ ಪಕ್ಷದಲ್ಲಿ ಟಿಕೆಟ್ಗೆ ಫೈಟ್ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗಲಿ, ನಾನು ಅದ್ರ ಬಗ್ಗೆ
ಸರ್. ಅವ್ರು ಹೇಳ್ತಿರೋದು
ಆದ್ರೆ ಸರ್, ನಾಟಿ ಪಾರ್ಲಿಮೆಂಟ್ಗೆ ಸೂಟ್ ಆಗಲ್ಲ ಅಂತ.
ಆಯಿತು ಬಿಡು. ಈಗ ಇದು ಯಾರ್ಯಾರು ಯಾವ್ಯಾವ ಸೂಟ್ ಹಾಕ್ತಾರೆ ಇಲ್ಲ ಅನ್ನೋದನ್ನ ಡಿಸೈಡ್ ಮಾಡೋರು ಈ ಜಿಲ್ಲೆ ಜನ. ನಾನು ಸುಮಲತಾರೋ ಅಥವಾ ಕುಮಾರಸ್ವಾಮಿನೋ ಯಾರ್ದಾರ ಒಬ್ಬರ ಹೆಸರು ಬರೆದ್ಬಿಟ್ಟು ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡುವಂಥ ಕಾಲ ಅಲ್ಲ ಇದು, ಪ್ರಜಾಪ್ರಭುತ್ವ. ಈ ಜಿಲ್ಲೆ 8 ಕ್ಷೇತ್ರದ ಜನ ತೀರ್ಮಾನ ಮಾಡಬೇಕು. ಅವರು ಅವ್ರ ಅಭಿಪ್ರಾಯನ ಹೇಳಿದ್ದಾರೆ, ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ.
ಸರ್,
ಅಲ್ಟಿಮೇಟ್ ತೀರ್ಮಾನ ಮಾಡೋದು ಈ ಜಿಲ್ಲೆ ಜನ ತೀರ್ಮಾನ ಮಾಡ್ತಾರೆ ಬಿಡೋಣ ಅದು.
ಅಂದ್ರೆ ಪಾರ್ಲಿಮೆಂಟ್ ಅಂದ್ರೆ ಸುಲಭ ಅಲ್ಲ, ಅದಕ್ಕೆ ಆದಂತ ಅರ್ಹತೆ ಬೇಕು ಅಂತ ಅವ್ರು ಹೇಳ್ತಾರೆ.
ಹೌದಾ, ಯಾರು ಈಗ ಆಯ್ತಪ್ಪ, ಅವ್ರು ಹೇಳಿರೋದು ತಪ್ಪೇನು? ಪಾರ್ಲಿಮೆಂಟು ಸ್ಟ್ರಾಂಗ್ ಆಗಿ ಹೋಗಬೇಕು ಅಂತ. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಹೋಗಿ ಏನೇನು ಪಾರ್ಲಿಮೆಂಟಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಇತಿಹಾಸ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಓಕೆ, ಬೇಡ
ನಾಲೆಜಬಲ್ ಪರ್ಸನ್ಗಳು ಹೋಗ್ಬೇಕು, ಭಾಷೆ ಜನ ಎಲ್ಲ.
ಆಯ್ತು, ಬೇಡ ಅಂದರೆ ಯಾರ್ರೀ ಜನನೇ ತೀರ್ಮಾನ ಮಾಡ್ಬೇಕಲ್ಲ ಯಾರು ಹೋಗ್ಬೇಕು ಅಂತ. ಕಾಯೋಣ ಒಂದು ಸ್ವಲ್ಪ ದಿವಸ. ಈಗ ಯಾರು ಹೋಗ್ಬೇಕು ಬೇಡ ಅನ್ನೋದನ್ನ ನಾನು ನೀನು ತೀರ್ಮಾನ ಮಾಡೋಕ್ಕಾಗಲ್ವಲ್ಲಪ್ಪ. 16 ಲಕ್ಷ ಹೆಚ್ಚು ಕಡಿಮೆ 18 ಲಕ್ಷ 16 ಲಕ್ಷ 17 ಲಕ್ಷ ಮತದಾರವ್ರೆ ಈ MP ಕ್ಷೇತ್ರದಲ್ಲಿ. 17 ಲಕ್ಷ ಮತದಾರರು ಹಣೆ ಬರನ ಬರಿಬೇಕು. ಸಮಾಧಾನವಾಗಿರೋಣ, ಇನ್ನು 2 ತಿಂಗಳು ಅಷ್ಟೇ. ಮಾರ್ಚ್ ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕ್ನಲ್ಲಿ ಮುಗಿದೋಗುತ್ತೆ ಚುನಾವಣೆ. ಅಲ್ಲಿಗಂಟ ತಡ್ಕೊಳ್ಳೋ ಶಕ್ತಿ ದೇವ್ರು ನನಗೆ ಕೊಟ್ಟವನು ನಿಮ್ಮೆಲ್ಲ ಸಹಕಾರದಿಂದ. ಬೇರೆಯವರು ತಡ್ಕೊಳಕ್ಕಾಗದೆ ನಾನೇನು ಮಾಡೋಕ್ಕಾಗಲ್ಲ.